ಕೊಕಟನೂರ ಗ್ರಾಮದಲ್ಲಿ
ಏನಾಗಬೇಕಾಗಿದೆ ಸರ?
ಕರೆ ಸಿದ್ದೇಶ್ವರನ ಸನ್ನಿಧಾನದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ಪುಣ್ಯಾತ್ಮರು ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳಿ
ಎರಡನೇ ಸಂಜೆ ನಮಸ್ಕಾರಗಳನ್ನು ಒತ್ತಿ ಹೇಳುತ್ತಾ,
ನಮ್ಮ ತತ್ವಜ್ಞಾನಿಗಳ ಅನುಭವಿಗಳು, ಆಧ್ಯಾತ್ಮದ ಜೀವಿಗಳಾಗಿರ್ತಕ್ಕಂಥ ಜ್ಞಾನಿಗಳು
ಹಾ ಏನ್ ಹೇಳ್ತಾರಪ್ಪ?
ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ ಸರ್.
ಹ
ಬೇವು ಬೆಲ್ಲದೊಳಿಡಲು ಏನು ಫಲ,
ಹಾ ಹಾ
ಬೇವು ಬೆಲ್ಲದೊಳಿಡಲು ಏನು ಫಲ, ಹಾವಿಗೆ ಹಾಲೆರೆದರು ಏನು ಫಲ,
ಏನು ಫಲ?
ಕುಟಿಲವ ಬಿಡದ ಕುಜನರು ದಿನಾ ಮಂತ್ರ ಪಠಣೆ ಮಾಡಿದರೇನು ಫಲ,
ಹಾ ಹಾ
ಮಾತಾ ಪಿತ್ರನನ್ನು ಬಳಲಿಸಿ ಮಗ ಯಾತ್ರೆಯ ಮಾಡಿದರೇನು ಫಲ,
ಏನು ಫಲ?
ಪತಿಯನ್ನ ನಿಂದಿಸಿ ಬೈದು
ಹ
ಗಂಡಗೆ ನಿಂದಿಸಿ ಬೈದು ಪತಿ ವ್ರತಗಳ ಮಾಡಿದರೇನು ಫಲ, ಸತಿ ಪತಿ ವ್ರತಗಳ ಮಾಡಿದರೇನು ಫಲ.
ಏನು ಫಲ? ಹ
ವಿಷಯ ಹಂಗದ.
ಏನ್ ಹಾಕ್ಬೇಕಾಗಿದೆ ಸರ್?
ಬೇವಿನ ಕಾಯಿ ತಂದು ಬೆಲ್ಲದ ಕಣಜದೊಳಗಿಟ್ಟರು ಸಹಿತ ತನ್ನ ಕೈ ಅಂತಕ್ಕಂಥ ಗುಣ
ತನ್ನ ಗುಣ ಬಿಡೋದಿಲ್ಲ.
ಬಿಡಂಗಿಲ್ಲ, ಬಿಡಂಗಿಲ್ಲ.
ಬೇವಿನಕಾಯಿ. ಹಾ
ಹಾವಿಗೆ ದಿನಂಪ್ರತಿ ಹಾಲು ಕುಡಿಸಿ ಹಾಲ ಎರೆದು ಏನು ಬೇಕಾದ ಮಾಡಿ ಅದಕ್ಕೆ ಮುದ್ದು ಕೊಡ್ಲಕ್ಕ ಹೋದ್ರೆ ಅದು ತಾನು
ಕಚ್ಚಲ್ದ ಬಿಡುದಿಲ್ಲ.
ಕಚ್ಚದೆ ಬಿಡಂಗಿಲ್ಲ.
ಹ
ಕುಟಿಲರ ಬಿಡದ ಕುಜನರು ದಿನ ಒಂದು ಮುರಿದು ಮನೆ ಮುರಿದು ದಿನ ಒಬ್ಬರಿಗೆ ಜಗಳ ಹಚ್ಚಿ ಊರ್ದಾಗ ಎಲ್ಲಾ ಲಿಗಾಡತನ ಮಾಡಿ
ಹಾ ಎಲ್ಲ ಹೊಲಸಿಡಿಸಿ
ಜಗಲಿ ಮುಂದೆ ಕೂತು ದಿನಾ ಮಂತ್ರ ಪಠಣೆ ಮಾಡಿದ್ರ ಅದ್ರ ಫಲ ಸಿಗಂಗಿಲ್ಲ.
ಫಲ ಸಿಗುದಿಲ್ಲ.
ಹೌದಲ್ಲ?
ಹ
ಮಾತಾ ಪಿತ್ರರನ್ನ ಬಳಲಿಸಿ ಅಂದ್ರ ತಾಯಿ ತಂದೆಗೆ ಮನ್ಯಾಗ ಉಪವಾಸ ಕುಂದ್ರಿಸಿ ಅರಿವಿ ಇಲ್ಲ ಊಟ ಇಲ್ಲಾರ್ದೆ
ಹಾ ಹಾ
ತಾಯಿ ತಂದೆ ಹೊರಗೆ ಹಾಕಿ ವೃದ್ಧಾಶ್ರಮಕ್ಕೆ ಬಿಟ್ಟು ಮಗ ಶ್ರೀಶೈಲ ಕೇದಾರಿ ಕಾಶಿ ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡಿದ್ರ ಅದ್ರ ಫಲ ಸಿಗ್ತೈತೇನಪ್ಪ?
ಹ ಇಲ್ಲ,
ಪ್ರಯಾಗರಾಜ ಮೂರು ಸಲ ಮುಣಿ ಮುಣಿ ಹೇಳಿದ್ರು.
ಸಿಗುದಿಲ್ಲ ಫಲ.
ಸಿಗೋದಿಲ್ಲ.
ಓಕೆ ಸರ್,
ಅದಕ್ಕೆ ಹೇಳ್ತಾನ ಒಬ್ಬ ಅನುಭಾವಿ, ಕರೆಸಿದ್ದ ಮುತ್ತನ ಮೇಲೆ ಎಲ್ಲಮ್ಮ ತಾಯಿ ಹೆಸರ ಮ್ಯಾಲ ದುರ್ಗಾದೇವಿ ಹೆಸರ ಮ್ಯಾಲ ಉಪವಾಸ ಮಾಡಬೇಡಪ್ಪ, ದೇವ್ರು ನಿನಗೆ ಒಲೆಂಗಿಲ್ಲ.
ಏನ್ ಹೇಳ್ತಾರ್ರಿಪ್ಪ? ಹಾ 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 ಹಾ
ಕರ್ಷಿತನ ಹೆಸರ ಮ್ಯಾಲ ಬೀರಪ್ಪನ ಹೆಸರ ಮ್ಯಾಲ ದುರ್ಗಾದೇವಿ ಹೆಸರ ಮೇಲೆ ಉಪವಾಸ ಮಾಡಬೇಡಪ್ಪ, ನಿನಗೆ ದೇವ್ರು ಒಲೆಂಗಿಲ್ಲ.
ಉಪವಾಸ ಮಾಡಬೇಡ,
ದೇವ್ರು ಯಾವಾಗ ಒಲಿತ ಅಂತ ಕೇಳಿದ್ರ, ನೀನು ಉಪವಾಸ ಇದ್ರೆ ದೇವ್ರು ಒಲೆಂಗಿಲ್ಲ. ಹಡದಿರ್ತಕ್ಕಂಥ ತಾಯಿ ತಂದೆ ಉಪವಾಸ ಬೀಳಾರ್ದಂಗ ನೋಡ್ಕೋ, ಅವಾಗ ನಿನಗೆ ದೇವ್ರು ಒಲಿತಾರ.
ದೇವರು ಒಲಿತಾರ.
ನಿನಗ.
ಏ ಈಗ ಅಂತ ಮಂದಿ ಇಲ್ರಿ ನಮ್ ಕಡೆ. ನಮ್ ಕಡೆ ದೇವ್ರ ಮ್ಯಾಗ ಒಂದತ್ ಇರ್ತಾರ ಅವ್ರು.
ಹಾ
ಶುಕ್ರವಾರ ಮಂಗಳವಾರ ಎಲ್ಲವ ಮ್ಯಾಗ ದುರ್ಗನ ಮ್ಯಾಗ ಇರ್ತಾರು, ಆಯ್ತಾರ ಕರಿಯಾಕ ಮ್ಯಾಗ ಇರ್ತಾರ.
ಹಾ
ದೇವ್ರ ಮ್ಯಾಗ ಒಂದತ್ ಇರ್ತಾರ ಅವ್ರು.
ಅವೆಲ್ಲ
ದೇವ್ರ ಹೆಂಗ್ ಒಲೆಯಲ್ಲತ್ತೀರಿ ನೀವು? ತಲೆ ಕೆಟ್ಟತ್ ನಿಮ್ಗೆ ಇಲ್ಲಿ ಬರಾಟೆ.
ಅವೆಲ್ಲ ಇಲ್ಲ, ಅವು ಒಂದತ್ತ ಒಪ್ಪತ್ತು ಎದಕ್ಕಂತ ಕೇಳಿದ್ರೆ ಅವು ಚಲೋ ಚಲೋ ತಿಲ್ಲಾಕ ಇಟ್ಟಿರ್ತಾರ ಅವ್ರು.
ಹ್ಮ್
ಹೌದು.
ದಿನಾಂಪ್ರತಿ ರೊಟ್ಟಿ ಚಪಾತಿ ಉಂಡು ಜೀವನಕ್ಕೆ ಬೇಸರ ಆಗಿರ್ತದ.
ಬ್ಯಾಸರ ಆಗಿರ್ತೈತಿ.
ಉಪವಾಸ ಯಾಕೆ ಅದು ಒಂದತ್ತ ಯಾಕೆ ಅಂತ ಕೇಳಿದ್ರೆ ಆ ಒಂದತ್ತ ಹೆಸರ ಮ್ಯಾಲ ಬೇಸಿನ ಜರ
ಹೌದು.
ಹೌದು, ಸಾಬುದಾನಿ ಏನು ಒಗ್ಗರಣೆ ಮಾಡ್ತಿರೋದು ಮತ್ತೆ ಅದು ಒಂದತ್ ಮತ್ತೆ ಮ್ಯಾಗ ಉಪ್ಪಿಟ್ಟು ತಿನ್ನೋದು,
ಹಾ ಹಾ
ಹಂಗ
ದಿನಾಗ ತಿನ್ನೋದ ಮಾತು ಒಂದತ್ತದು.
ಎಂತ ಅದೇ ನಮ್ಮ ಆಚರಣೆಗಳು ಹಿಂಗದಾವ. ಅದಕ್ಕ ಮಾತಾಪಿತರನ್ನ ಬಳಲಿಸಿ ಮಗ ಯಾತ್ರೆ ಮಾಡಿದ್ರ ಫಲ ಇಲ್ಲಪ್ಪ, ನೀನು ಉಪವಾಸ ಮಾಡಿದ್ರ ಫಲ ಇಲ್ಲ.
ಹೌದು. ಫಲ ಇಲ್ಲ.
ಮನ್ಯಾಗ ಹಡ್ದಿರ್ತಕ್ಕಂತ ತಾಯಿ ತಂದೆ ಉಪವಾಸ ಬೀಳಾರ್ದ ನೋಡ್ಕೋ.
ಹೌದು.
ನೀ ಯಾಕೆ ಕೇದಾರ ಕಾಶಿ ತಿರ್ಗಾಡಕ್ ಹೋಗ್ಬೇಡ.
ಹಾ ಹಾ
ಎಲ್ಲಿ ಹೋದ್ರೆ ನಿಮಗೆ ದೇವರು ಒಲೆಯಂಗಿಲ್ಲ. ದೇವರಗಳ ಎಲ್ಲದವಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರಲ್ಲ, ಪತಿಯನ್ನು ನಿಂದಿಸಿ ಬೈದು ಸತಿ ಪತಿ ವ್ರತಗಳ ಮಾಡಿದ್ರೇನಪ್ಪಲ್ಲ.
ಹಾ
ದಿನಂಪ್ರತಿ ಗಂಡ ಮನ್ಯಾಗ ಬಂದಾಗ ಊಟಕ್ಕ ಸಸ್ತಾಗಿ ಅವ್ರಿಗೆ ಕೊಡ್ಲಾರ್ದೆ, ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಲಾರ್ದೆ, ಹುಚ್ಚ ಗಂಡಗೆ ಮೆಚ್ಚಿ ಮಲ್ಲಮ್ಮ ಅವನು ಸೇವೆ ಮಾಡಿದ್ಲಿಲ್ಲ.
ಹೌದು ಹೌದು ಹೌದ್ರಿಪ್ಪ. ಮಾಡ್ಯಾಳ್ರಪ್ಪ.
ಹಂಗ ಗಂಡ ಹುಚ್ಚರಿರ್ಲಿ, ಹುಳುಕರಿರ್ಲಿ, ಕುಡುಕರಿರ್ಲಿ, ಹಡಕರಿರ್ಲಿ, ಯಾವ ಇರ್ಲಿ, ಖರೆ ತನ್ನ ಕರ್ಮ ಅವನ ಕರ್ಮ ಅವನು ತಿಂತಿರ್ತದ.
ಹೌದು.
ಖರೆ ನಿಮ್ಮ ಬಾಯಿಯಿಂದ ನಿಮ್ಮ ಪತಿಗೆ ಬೈದು ನಿಂದಿಸಿ ಅದು ಮಾತಾಡಿದ್ರ ಮತ್ತ ಅದೇ ನೀವು ಗಂಡನ ಹೆಸರ ಮೇಲೆ ವ್ರತ ಹಿಡಿದ್ರ ಯಾವ ದೇವರು ನಿಮ್ಮ ಫಲ ಸಿಗುದಿಲ್ಲ.
ಹಾ ಹಾ ಸಿಗುವುದಿಲ್ಲ.
ಪತಿವ್ರತ ಧರ್ಮದಲ್ಲಿ ಎಷ್ಟು ಶಕ್ತಿ ಅದಂತ ಕೇಳಿದ್ರ ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯನ ಹೆಂಡತಿ ದುಗ್ಗಳೆ ಅಂತ ಹೇಳಿ ಒಬ್ಬಕ್ಕೆ ಹೆಣ್ಣು ಮಗಳಿದ್ದಳಂತ.
ಹೌದು. ದೊಗ್ಗಳೆ ಹೆಣ್ಮಗಳು.
ಜೇಡರ ದಾಸಿಮಯ್ಯನ ಹೆಂಡತಿ ದುಗ್ಗಳೆ ಅಕ್ಕಿ ಹೆಂಗಿದ್ದಳಂತ ಕೇಳಿದ್ರ, ಪತಿ ಒದರಿದ ತಕ್ಷಣ ಅವನ ಮುಂದೆ ಬಂದು ನಿಲ್ಲಕ್ಕಿ.
ಹಾ ಹಾ ಏನ್ರಿಪ್ಪ? ಹೌದ್.
ಗಂಡ ಅರ್ಧ ರಾತ್ರಿ ಒದರಿದ್ರು ಬಂದು ನಿಂದ್ರಕ್ಕಿ
ಹೌದ್, ಗಂಡನ ಅತ್ತೆ ಪಾಲಿಸ್ಬೇಕಂತ ಬಂದ ನಿಂತರು.
ಪಾಲಸಕ್ಕಿ.
ಹೌದ್.
ದುಗ್ಗಳೆ ಅನುಪ್ರಸಕ್ತಿಲೇ ಬಂದ ಯಾಕ ಏನು ಯಾಕೆ ಒದರಿದ್ರಂತೆ ಕೇಳಂಗಿಲ್ಲ.
ಕೇಳಂಗಿಲ್ಲ.
ದುಗ್ಗಳೆ ಅಂದ್ರೆ ಬಂದು ಗಂಡನ ಮುಂದೆ ನಿಂದ್ರಕ್ಕಿ. ಅಟ್ಟ ಪತಿ ಮ್ಯಾಲ ಭಕ್ತಿ ಇಟ್ಕೊಂಡು ಬಂದ್ರು.
ಹೌದ್.
ನೋಡ್ರಿ ಹೆಂಗ ವಿಷಯ, ಹಗಲು ಬಾರದೊಳಗ ಜೇಡರ ದಾಸಿಮಯ್ಯ ಊಟ ಮಾಡಕತ್ತಾನ ಹಗಲು ಬಾರದೊಳಗ.
ಹಾಗಲ್ಲ ಬಾರದೊಳಗ.
ಮುಂಜಾನೆ ಮಾಡಿದ ಅಂಬಲಿ ಎಷ್ಟು ಸುಡ್ತದತ್ತನ. ಮುಂಜಾನೆ ನಸಿಗನೆ ಮಾಡಿರ್ತಕ್ಕಂಥ ಅಂಬಲಿ ಸುಡ್ಲಾಕತ್ತದ ಅಂದಾಗ ಮುಂಜಾನೆ ಮಾಡಿದ್ದು ಇದು ಹೆಂಗ ಸುಡ್ತದತ್ತ ಪ್ರಶ್ನೆ ಮಾಡೋದಿಲ್ಲ.
ಹಾ ಹೌದ್.
ಸುಡ್ತದಂದ್ರೆ ಗಾಳಿ ಹೊಡಿತಿದ್ರ ತೊಟ್ಟ ಶರ್ಗಿಲೆ
ಹೌದ್. ಶರಗಿಲ್ಲ ಗಾಳಿ ಹೊಡಿತದ ಆರ್ಲಿ ಅಂತ ಹೇಳಿ ದೊಗ್ಗಳೆ.
ಆರ್ಲಿ. ಹೆಂಡತಿ ಮನಸ್ಸು ನೋಡ್ಬೇಕಂತ ತಿಳ್ಕೊಂಡು ಎಷ್ಟು ಕತ್ತಲು ಬಿತ್ತದಿದ್ದು ಮಧ್ಯಾಹ್ನದಾಗ ತಂದಾಗ ಹಗಲ ಬಾರದಾಗ ಚಿಮಣಿ ಹಚ್ಚುವಂತಂದ ಗಂಡನ ಮುಂದೆ ಇಟ್ಲತ್ತ.
ಹೌದ್. ಹಾ, ಒಟ್ಟು ಹೊಳೆ ಮಾತಾಡೋಂಗಿಲ್ಲ.
ಮಾತಾಡುದಿಲ್ಲ.
ಹೌದ್.
ಎದುರು ಉತ್ತರ ಕೊಡುದಿಲ್ಲ.
ಹೌದ್.
ಕೊಡುದಂದ್ರ ಪತಿವ್ರತ ಧರ್ಮ ಅಲ್ಲದತ್ತಾರ.
ಹೌದ್ರಿಪ್ಪ.
ಹಗಲು ಬಾರದಾಗ ಕತ್ತಲು ಬಿದ್ದರ ಚಿಮಣ ಹಚ್ಚೋದು, ಮುಂಜಾನೆ ಮಾಡಿದ ಅಂಬಲಿ ಮಧ್ಯಾಹ್ನ ಊಟ ಮಾಡಿದ ಸುಡ್ತದಂದ್ರೆ ಗಾಳಿ ಹೊಡಿದು ಇಟ್ಟು ಪತಿವ್ರತ ಧರ್ಮದಲ್ಲಿ ಪತಿ ಆಜ್ಞೆದೊಳಗೆ ಹೊಂಟಿದ್ಲು.
ಹೊಂಟಿದಳು ದುಗ್ಗಳೆ ತಾಯಿ.
ಒಂದು ದಿವಸ ದುಗ್ಗಳೆ ಮನಿ ಒಳಗ ಸ್ವರ್ಗ ಜ್ವಾಳ ಹಾಕಿ ಒಳ್ಳನಾಗ ಕುಟ್ಲಕತ್ತಿದ್ರು.
ಹಾ ಹಾ. ಹಾ.
ಎಂತವ್ರಿ ಸ್ವರ್ಗಿದು ರೀ?
ಸ್ವರ್ಗ ಅಂದ್ರೆ ಗುಣಿ ಜ್ವಾಳ ತರಲ.
ಹೆಂಗ್ರೆ ನೀವ್ ಏನು ಸ್ವರ್ಗಿದು ಜೋಳ ಹಾಕಿದ್ ಹ್ಞೂ, ಸ್ವರ್ಗಿದು ಬಡಕಿರ್ತದು ದಮ್ಮಿದು.
ಸರಿ. ಗಪ್ರಿ. ಹೌದು ಹೌದು, ಆಗೈತೆ ಆಗೈತೆ, ಅಲ್ಲಿಗೆ ಬರ್ತದೆ.
ಏರ್ರಿ ನೀವ್ ಯಾರ್ಯಾರೇ ಮಾತಾಡಿದ್ರೆ ಕಿಶಪ್. ಗುನಿ ಜ್ವಾಳ ಹಾಕಿ ದುಗ್ಗಳ ದೇವಿ ಒಳ್ಳಿನ ಮುಂದೆ ಕೂತು ಒಣಗಿಲೆ ಕೊಟ್ಲಕತ್ತಳ. ಗಂಡ ಹೊರಗಿಂದ ಬಂದ.
ಹೌದು.
ಜೇಡ ರಾಶಿ ಮೈ ಬಾಗಲಾಗ ಬಂದಿತ್ತು ದುಗ್ಗಳೆ ಅಂತೇಳಿ ಒದರ್ದ.
ಹೌದ್ರಿಪ್ಪ.
ಏನ ಒಣಕಿ ಅದು ಸ್ವರ್ಗದ ಜ್ವಾಳ ಕುತ್ಲಾಕ ಹಿಂಗ್ ಒಣಕಿ ಹಿಂಗ್ ಎತ್ತದು ಹಿಂಗ್ ಕೊಡ್ತಿದ್ಲಲ್ಲ, ಯಾವಾಗ ಒಣಕಿ ಮ್ಯಾಗ ಹೋಗಿತ್ತು ಅವಾಗ ದುಗ್ಗಳೆ ಅಂದಳು.
ಹೌದ್. ಹೌದ್.
ಗಂಡ ಬಂದು ದುಗ್ಗಳೆ ಒದರ್ದಾಗ ಮ್ಯಾಗಿನ ಕೈ ಬಿಟ್ಟು ಬಂದಳು ಒಣಕಿದು.
ಒಣಕೆ ಅಲ್ಲೇ ಮ್ಯಾಲ ಬಿಟ್ಟು ಬಂದಳು.
ಮ್ಯಾಗ ಒಣಕಿ ನಿಂತ ಬರ್ತಾನ.
ಯಾಕ ನನ್ನ ಪತಿದೇವ ಆಜ್ಞೆ ಆಗ್ಯದ ಅಂತ ಹೇಳಿ ಬಂದಳು.
ಮ್ಯಾಗ ಒಣಕಿ ನಿಂದಿರ್ ಬಂದು ಬಂದು ಗಂಡಗೆ ನೀರು ಕೊಟ್ಲು. ಬಂದು ನೋಡಿದ್ರಾಗ ಒಣಕಿ ನಿಂತಿತ್ತು. ನೆರಮನೆಯವರೆಲ್ಲ ಬಂದು ನೋಡಿದ್ರ ಎಂತ ಪವಾಡಿದು, ಪತಿವ್ರತ ಧರ್ಮದ ಎಂತ ಶಕ್ತಿ ಐತಿ,
ಮ್ಯಾಲ ಒಣಕಿ ನಿಂತದ ಎಂಟು ಪತಿವತ್ತ ಧರ್ಮದಾಗ ಶಕ್ತಿ ಅದ ಅಂತ.
ಎಂತ ಶಕ್ತಿ ಐತಿ ಅಂತ ಕೇಳಿ
ಹೌದು.
ಆಕಿನ್ ನೋಡಿ
ಅಕ್ಕಿ ನೋಡಿ ನೆರಮನೆ ಒಬ್ಬಾಕಿ
ಹಾ, ಬಂತು ನೋಡಿ ಎಂಟು ದಾರಿನಿ ಇಲ್ಲಿ.
ಬಾಳ ಆಕಿಗೆ ಅಸಹ್ಯ ಅನ್ನಿಸ್ತು. ನಾನು ಕೂಡ ಒಂದು ದಿವಸ ಒಣಕಿ ನಿಂದಿರ್ಸ್ಬೇಕಂತ ತಿಳ್ಕೊಂಡು ತಾನು ತಾನು ವಿಚಾರ ಮಾಡ್ಕೊಂಡು ಗಂಡಗೆ ಹೇಳ್ದ ದಿನಂಪ್ರತಿ ಆಕೆ ಅದು ಹೇಳ್ದಲ್ಲ, ಗಂಡಗ ಬೈದು ನಿಂದಿಸಿ ಪತ್ ಏನು ಸತಿ ಪತಿ ವ್ರತಗಳ ಮಾಡಿದ್ರ ಫಲವಿಲ್ಲ.
ಹಾ, ನಿಲ್ಲಿಸಬೇಕದಾಳ್ರಿ. ಹಾ.
ಹಂಗ ಗಂಡಗೆ ಬೈತಿದ್ದಳಕ್ಕೆ ದಿನಂಪ್ರತಿ.
ಹೌದ್.
ಯಾವಾಗ ಮಗ್ಗಲ ಮನೆ ದುಗ್ಗಳ ದೇವಿ ಒಣಕಿ ನಿಂತಂದ್ರೆ ನಾನು ನಿಲ್ಲಿಸ್ಬೇಕಂತ ತಿಳ್ಕೊಂಡು ಗಂಡಗೆ ಹೇಳೋದು, ನೀವು ಹೊರಗಿಂದ ಹೋಗಿ ಒಳಗೆ ಬಾ, ನಾನು ಒಳ್ಳಾಗ ಜೋಳ ಹಾಕಿ ಕೊಡ್ತಿರ್ತೇವೆ, ಬಂದು ನನ್ನ ಹೆಸರುಗೊಂಡು ಗಂಗವ್ವ ತೊದರ್ನಿ, ಗಂಗಾ ತೊದರ್ದಾಗ ನಾ ಅಲ್ಲೇ ಬಿಟ್ಟು ಬರ್ತಾ ನಂದು ಒಣಕಿ ಮ್ಯಾಗ ನಿಲ್ಲ.
ಹಾ. ಒದರ್ಲಿ ನಾನು ನೋಡುವಾಗ. ಹಾ. ಮ್ಯಾಲ ನಿಲ್ಸೇ ಬಿಟ್ರಿ ಅಂತ.
ಅವಾಗ
ಹೌದ್ರಿಪ್ಪ.
ಅವು ಹೊರಗಿಂದ ಬಂದು ಗಂಗಾ ತೊದರ್ದಾಗ ಅಕ್ಕಿನೂ ಕೂಡ ಮಣಕಿ ಮ್ಯಾಗ ಎತ್ತಿ ಬಿಟ್ಟ ಕೈಯ ನಿಂದಿರ್ತದಿಲ್ಲ ಬಾಯಿ ಮ್ಯಾಗ ಮಾಡ್ಕೊಂಡು ನಿಂತಲತ್ತ ಒಣಕಿ ಹೆಂಗ್ ನಿಂದಿರ್ತೈತಿ?
ಹಾ. ಒಣಗಿ ನಿಲ್ಲಿಲ್ಲ ಅಲ್ಲಿ.
ಬಂದು ಬಾಯಿ ಮೇಲೆ ಬಿದ್ದು ಬಾಯನ್ ಹಲ್ಲೋದು ಬಂದತ್ತು.
ಹೌದು.
ಹಂಗ ನಾವೇನು ದುಡುಕಿ ಮಾಡ್ತೀವಿ ಅದ್ರ ಫಲವಾಗಿ ನಾವು ಉಣ್ಲಿಕ್ಕೆ ಬರ್ತೈತಿ, ಹೌದಲ್ಲ?
ಹಾ.
ಅದಕ್ಕ ಬಹಳ ಮಾತಾಡಲಾರ್ದೆ ನೇರವಾಗಿ ವಿಷಯನ ಮಾತಾಡಿ
ಹಾ. ನೇರವಾಗಿ ಸಂಕನಾಳ ಗುರುಜಿಯವರು ಹೇಳಿದ ವಿಷಯಕ್ಕೆ ಹೋಗಿ
ಹೋಗಿ ಮಾತಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿದಾರ ನಮ್ಮ ಸಂಕನಾಳದ ಸಾಹಿತ್ಯದ ಸರ್ದಾರ್ ಅವರು ಗುರ್ಲಿಂಗ್ ಮಾಸ್ತರ್ ಅವರು.
ಹಾ. ಹೌದ್ರಿಪ್ಪ.
ಸುಮಾರು ನಲವತ್ತು ವರ್ಷ ಐತಿ ಸತ್ಸಂಗದಲ್ಲಿ ಅವರು ಕಾಲಗಳೆಯುತ್ತಾ ಬಂದಿದ್ದಾರೆ.
ಹಾ ಹಾ.
ನಾವು ಅವ್ರ ಬೆನ್ನತ್ತಿ ಈಗ ಒಂದು ಹತ್ತು ವರ್ಷ ಅಂದ್ರೆ ಅವ್ರು ಮೂವತ್ತು ಮುಂದೆ ಮೂರು ಪಟ್ಟು ಹೋಗ್ಯಾರ ಅವ್ರು.
ಹೌದ್ರಿಪ್ಪ.
ಮೂರು ಪಟ್ಟನ ಆದ್ಮೇಲೆ ನಾವು ಬಂದಿದ್ದೇವೆ.
ಹೌದು ಹೌದು.
ಎಲ್ಲರೂ ಕೇಳಿದ್ರೆ ನಾನು ನಿಮ್ಮೆಲ್ಲರೂ ಉದ್ದೇಶಿಸಿ ಒಂದೆರಡು ಹಾಲು ಮತ್ತು ಪ್ರಶ್ನೆ ಮಾಡಿದ್ದಾರೆ.
ಹಾ.
ಅದಕ್ಕೆ ಕೇಳ್ತಾರ ಅವರು, ಯಾರು ಏನು ಜಗತ್ತದೊಳಗೆ ತಿಳ್ಕೊಂಡಿರ್ತಾರೋ ಅದನ್ನೇ ಸತ್ಯ ಅಂತ ತಿಳ್ಕೊತಾರೆ ಜಗತ್ತ. ಅದು ಸತ್ಯ ಇರುವುದೊಂದು ಬೇರೆ, ಅದು ಮಿಥ್ಯೆ ಇರುವುದೊಂದು ಬೇರೆ.
ಹೌದ್ರಿಪ್ಪ.
ಒಂದು ಜೆರಾಕ್ಸ್, ಒಂದು ಒರಿಜಿನಲ್ ಅಂತ ಇರ್ತೈತಿ.
ಹಾ, ಹೌದ್ರಿಪ್ಪ.
ಯಾವಾಗ ವಿಷಯ ಎಲ್ಲಿ ಮಾತಾಡಿದ್ರ
ಹಾ,
ಅದು ನಾವು ದಂಡಿಗೆ ಹೋಗಿ ಮುಡ್ತೇವೆ ಅನ್ನೋದು ಇದು ಪ್ರಜ್ಞೆ ಇಟ್ಟುಕೊಂಡು ಪ್ರಶ್ನೆಗಳು ಮಾಡಬೇಕು.
ಮಾಡಬೇಕು.
ಒಂದನೇದ್ದು ಒಂದು ಮಾತು ಹೇಳಿದ್ರು ಅವರು,
ಮೊನ್ನೆ ಏನ್ ಹೇಳಿದ್ರಿಪ್ಪ?
ಪರಮಾತ್ಮ ಅಮೋಘಸಿದ್ಧ ಮುತ್ಯಾಗ ಎಲ್ಲ ಕೊಟ್ಟ, ಸರ್ವ ಸಾಹಿತ್ಯ ಎಲ್ಲ ಕೊಟ್ಟ.
ಹೌದು.
ಅಮೋಘಸಿದ್ಧ ಮುತ್ಯಾಗೆಲ್ಲ ಸರ್ವ ಸಾಹಿತ್ಯ ಕೊಟ್ಟ.
ಹೌದು
ತಗೊಂಡ ಬಂದ ಶಿವ ಬರುವಂತ ಟೈಮ್ದೊಳಗ ಎಲ್ಲ ನಮ್ಮ ಹೊಟ್ಟೆ ಒಳಗೆ ಶಿವಸ್ಥಾನ ಎಲ್ಲ ತಗೊಂಡ್ ಬಂದ್ರು. ಸ್ವಾಮಿ ನಮ್ಮ ದೇವರು ಬಂದಾನ ಬನ್ನಿ ಅಂತ ನಾವ್ ಅಂದೇವೆ. ಅದಕ್ಕೆ ನಾವು ಡೊಳ್ಳು ತಗೊಂಡು ಅದನ್ನ ಹಾಡಕತ್ತೀವಿ ಅಂದ್ರು.
ಹೌದು ಹೌದು ಹಿಂಗೆ ಹೇಳ್ಯಾರ ಅವ್ರು.
ಆ ಹಿಂಗೆ ಹೇಳ್ಯಾರ,
ಹೇಳ್ಯಾರ ಹಿಂಗೆ. ಹೌದು, ಇಲ್ಲೇ ಕೂತ್ ಕೇಳೇನ್ರಲ್ಲ ಅಣ್ಣ.
ಇದು ಕೇಳಿರ್ಲ.
ಹೌದು
ಮತ್ತ ಅಮೋಘ ಸಿದ್ಧನ ಮಾರ್ಗ ನಮ್ಮದು, ಮಾಳಪ್ಪನ ಮಾರ್ಗ ನಿಮ್ಮದು.
ಹೌದು. ನೇಮದು.
ನಮ್ಮ ಅಮೋಘ ಸಿದ್ಧನ ಮಾರ್ಗ ಹಿಂಗ್ ಬಂದೈತಿ. ಅಮೋಘ ಸಿದ್ಧನಕ್ಕಿಂತ ಹಿಂದೆ ಯಾರು ಇಲ್ಲ, ಹೌದಲ್ಲ?
ಹೌದು. ಹಾ.
ಅಮೋಘ ಸಿದ್ಧನಿಂದ ನಮ್ಮದು ಒಡೆಯರ ಸಂತತಿ ಪ್ರಾರಂಭ ಆಗೈತಿ.
ಹೌದು.
ಮಾಳಿಂಗರಾಯಕ್ಕಿಂತ ಪೂರ್ವದಲ್ಲಿ ಮುದ್ದಾಯಿ ಮುತ್ತುಗೌಡರು ಹಿಡ್ಕೊಂಡು ಹಾಲು ಮತ್ತೈತಿ. ಅವ್ರ ಡೊಳ್ಳಿನ ಸಂಘ ಅವ್ರ ಮಾರ್ಗ ಯಾಕೆ ಅನ್ನಂಗಿಲ್ಲ ನೀವು?
ಹಾಡ್ಬೇಕಾಗಿತ್ತ ರೇವಣ ಸಿದ್ದನ ಮಾರ್ಗ ಅನ್ಬೇಕಾಗಿತ್ತು, ಬೀರಪ್ಪ ಅನ್ಬೇಕಾಗಿತ್ತು.
ಮಾಳಿಂಗರಾಯನ ಮಾರ್ಗ ಅಮೋಘ ಸಿದ್ಧನ ಮಾರ್ಗ ಯಾಕ ಅದನ್ನ ಯಾಕೆ ಅನ್ನಲ್ಲ, ಹಿಂದಿಂದ ಯಾಕೆ ಅನ್ನಲ್ಲ ಅಂತ ಕೇಳಿದ್ರೆ, ಸರ ನೀವು ಎಟ್ಟರ ಮಟ್ಟಿಗೆ ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ.
ಮುದ್ದಾಯಿ ಮುದ್ದಾಪದಿರ್ಬೇಕು, ಅವ್ರು ಅನ್ಬೇಕು.
ಈ ವಿಷಯ ನೀವು ಮಾತಾಡ್ಬೇಕಾದ್ರೆ ನೀವು ಇನ್ನ ಯಾವ ಲೋಕದಾಗ ಅದಿರಿ ನನ್ ನನಗೆ ಗೊತ್ತಾಗ್ಲಕತ್ತಿಲ್ಲ. ಎಷ್ಟು ದಿನ ಜಗತ್ತು ತಿರುಗಾಡಿ ಆಡ್ರಿ, ಇನ್ನ ಯಾವ ಲೋಕನೇ ನೀವು ಹ ಅದು ಪ್ರಜ್ಞೆನೇ ನಿಮಗಿಲ್ಲ.
ಹ್ಮ್. ಆ ಕಡೆ ಬಿಟ್ಟು ಬಂದಿಲ್ಲಲ್ರಿ ಇವ್ರು. ತರಕಿಲಾಗಿದ್ರೆ ತರಕ.
ಏನ ಬಾರ್ಸ ಏನಾಗಿತ್ತ ಅದಕ್ಕ ಏನ ಕಿನ್ನೂರಿ ಬಾರ್ಸದ್ರ ಶಂಭೋಲಿಂಗನ ಗುಡಿ ಎಲ್ಲಿತ್ತ ಹಂಗ ಅಂದಂಗ ಆಗಿತ್ತು.
ಹೌದು ಹೌದು.
ಇದು ಮಾಳಿಂಗರಾಯನ ಮಾರ್ಗ, ಅಮೋಘ ಸಿದ್ಧನ ಮಾರ್ಗ ತಂದವ್ರ ಯಾರು ನಿಮ್ಗೆ ಗೊತ್ತದ?
ಅಷ್ಟರೇ.
ಇಟ್ ಇಟ್ರೆ ಗೊತ್ತದ ನಿಮ್ಗ? ಇದು ಅಮೋಘ ಸಿದ್ಧನ ಮಾರ್ಗ, ಇದು ಮಾಳಪ್ಪನ ಮಾರ್ಗ ಅಂದವ್ರ ಯಾರು ಇದನ್ನ?
ಆದರೆ ಬೇಕಲ್ಲ.
ಮೊದಲು ಯಾವ ಮಾರ್ಗ ಇತ್ತು?
ಅವ್ರ ಹೇಳ್ತಾರೆ ಇನ್ನು ಮುಂದ.
ಯಪ್ಪ, ಈ ಕಡೆ ಈ ಕಡೆ ಇವೆಲ್ಲ ಮನ್ವಿ ಮುತ್ಯ ಅಡಿಯೋಪ್ ಮಾರಾಯರು ಸೊಲ್ಲಾಪುರ ಜಿಲ್ಲೆ ಸೊಲ್ಲಾಪುರ ತಾಲೂಕಿನ ಹೌಜಿ ಒಳಗ ಜಗಳಾಡಿ ಅವ ಮಾಳಿಂಗರಾಯನ ಮಾರ್ಗ ಮಾಡ್ಕೊಂಡು ಇವ್ರು ಅಮೋಘಸಿದ್ಧ ಮಾರ್ಗ ಮಾಡ್ಕೊಂಡು ಅವ್ರು ಹೊಡೆದಿಟ್ಟಿರ್ತಕ್ಕಂಥ ಪಾದಪ ಇದು.
ಹ್ಮ್
ಹಿಂದೆ ಅಮೋಘಸಿದ್ಧ ಮಾಳಪ್ಪ ಎಲ್ಲಾ ಕೂಡಿ ಒಬ್ಬರೇ ಹಾಡಿದಾರ, ಹಾಡಿಲ್ಲ ಹಿರಿಯರಲ್ಲಿ.
ಈಗಾದ್ರೂ ಕ್ಯಾಶಿಂದಾಗ ಬಿತ್ತಿರಿ ಸ್ವಾಮಿ ಮತ್ತೆ ಅಮಾವಾಸ್ಯದ ಮತ್ತೆ ಸಂತತಿ ಹಾಡ್ಯ ನಾವು.
ಹಾವಿನಾಳ ಚಂದ್ರಮುತ್ಯರು ಮತ್ತ ಅವ್ರು ಏನ್ ಮಾಡಿದಾರ?
ಚಂದ್ರ ಮುತ್ತೆ ಯಾಕ್ರಿ ಈಗ ನಾ ಜೀವನದಂಡಲ್ಲ ಬಿತ್ತಿರಿ ಸ್ವಾಮಿ ಮತ್ತೆ ಏನಾದ್ರೂ ಕ್ಯಾಶಿಂದಾಗ ಅದಾವು.
ಹಾ, ಇದು ಯಾರು ಇದು ಇವರು ಭಾಗ ಮಾಡಿಟ್ಟಿರ್ತಕ್ಕಂಥ ವಿಷಯ ಅದ.
ಇತ್ತಿತ್ಲಾಗ ಬಂದು
ಇದಕ್ಕ ಒಂದು ವಿಷಯ ನಾನು ನಿಮ್ಗೆ ಹೇಳ್ತಾ, ನಿಮ್ಮ ಅಮಾವಾಸ್ಯತನ ಮಾರ್ಗ ಅಂದ್ರೆ ನೀವು ಅಲ್ಲೇ ಕೇಳ್ತಾ ನಿಮಗೆ, ನೀವು ಯಾವ ಬರಿ ಹಾಕಿರೋಣ ನಿಮ್ಮ ಬರಿಯಾಗ ನಿಮ್ಗೆ ಹೋಗಿತಾನ. ಈಗ ಅಮಾವಾಸ್ಯದ ಮಾರ್ಗತ್ತ ನಿಮ್ಮದಂದ್ರಿ, ಮಾಳಪ್ಪನ ಮಾರ್ಗತ್ತ ನಮ್ಮದಂದೀವಿ.
ಹೋಗಿದ್ ಹೋಗಿತ್ರಿ ಕರೆ ಕುಲ್ಲಾರ ಹೋಗಿರ್ರಿ.
ನಾವು ಮಾಳಿಂಗರಾಯನ ಮಠ ಮನೆಯವ್ರು ಮಾರ್ಗ ಹಾಡ್ಕೋತೇವೆ ಹೊಂಟೇವಿ. ನಾವು ಏನು ನಮ್ಮ ಪೂರ್ವಜರೆಲ್ಲ ಹಿಂದಿನ ನಾ ಕ್ಯಾಲಿಯರ್ ಹಾಡಿ ಅಲ್ಪದ ಹಾಡ್ಲಿಕ್ಕರೆ ನಮ್ಮ ಮಾರ್ಗ ಹಾಡೋದು ನಮ್ಮ ಧರ್ಮ ಬಿಟ್ಟಿಲ್ಲ ನಾವು.
ಹ್ಞೂ
ಇದು ತಲೆಯಾಗಿ ತಿಳ್ಕೊಡ್ರಿ ನೀವು, ಅಷ್ಟು ಸುಲಭ ಬಿಡಂಗಿಲ್ಲ ನಿನಗ. ನಾ ಮಾರ್ಗ ಹಾಡೋದು ನಮ್ಮ ಧರ್ಮದಿನ ಬಿಟ್ಟಿಲ್ಲ. ಚಿಕ್ಕೋಡಿ ಭಾಗ, ನಾಗರ ಮುನ್ನಳ್ಳಿ, ಕಪೂರ ಆ ಭಾಗದ ಮೇಕಳಿ ಹೋದ್ರ ಮಾರ್ಗ ಹಾಡಬೇಡ ಕರೆ, ಮಾರ್ಗ ಹಾಡಬೇಡಂದ್ರ ನಾ ದಿಮ್ಮೆ ಕಿತ್ತು ಹೋಗಿ ಅಂತ ಹೇಳ್ತಾನ.
ಹೌದು.
ನಮ್ಮ ಹಾಲು ಮತಕ್ಕ ಮಾರ್ಗ ಅಂದ್ರೆ ಕಳಸ.
ಹಾ
ನಮ್ಮ ಹಿರಿಯರು ಹಾಕಿಟ್ಟಿರ್ತಕ್ಕಂಥದ್ದು ಮಾರ್ಗ ಸತ್ಯ ಎದುರಾಗ ಉಳ್ದೋತಿ ಕೇಳಿದ್ರೆ ಸತ್ಯ ಧರ್ಮ ಮಾರಗಟ್ಟೆ ಒರಿಜಿನಲ್ ಉಳ್ದಾವ, ಎಲ್ಲ ಡೂಪ್ಲಿಕೇಟ್ ಆಗಿ ಜಗತ್ನಾಗ.
ಹೌದೌದು.
ನೀವು ಅಮೋಘ ಸಿದ್ಧನ ಮಾರ್ಗ ಅಂದ್ರಿ, ಮನ್ವಿ ಮುತ್ಯ ಮಾರ್ಗ ಹಾಡ್ಲಿಲ್ಲ, ಕಾರ್ಕಲ್ ಜಾಕರ್ ಸಾಬ್ ಹಾಡ್ಲಿಲ್ಲ, ಲಮಾನಟ್ಟಿ ತುಕಾರಾಮ್ ಮಹಾರಾಜ್ ಹಾಡ್ಲಿಲ್ಲ, ಕುಂಬಾರಳದವ್ರು ಹಾಡ್ಲಿಲ್ಲ, ನಿಮ್ಮ ಸ್ವತಃ ನಿಮ್ಮ ಗುರು ನಿಮ್ಮ ಮಾರ್ಗ ಹಾಡ್ಲಿಲ್ಲ, ನಿಮ್ಮದಂಗ ಅಮೋಘ ಸಿದ್ಧನ ಮಾರ್ಗ ಆಕತಿ?
ನಿಮ್ದು ಹೆಂಗ ಮಾರ್ಗ ಬತ್ತು?
ಹಾ, ನಿಮ್ಮದ್ಯಾಕ ಅಮೋಘ ಸಿದ್ಧನ ಮಾರ್ಗ ಬರ್ತತಿ? ನಿಮ್ಮ ಮುತ್ತನೇ ಹಾಡಿಲ್ಲ.
ನಿಮಗ್ ಕಲಿಸ್ದಾರ ಹಾಡಿಲ್ಲ. ಅಯ್ಯ
ಇನ್ನೊಂದು ವಿಷಯ, ಸ್ವಾಮಿ ನಮ್ಮ ದೇವರ ಬಂದನ ಬನ್ನೀರಂತೇಳಿ ಡೋಣಿ ಹೆಗ್ಗೇರಿ ಕೆರೆಯನ್ನು ಗುರುವಿನ ತಗೊಂಡು ಬರೋ ಹೊತ್ತಾಗ ಮಾಳಿಂಗರಾಯನ ತಾಯಿ ಕನವಾಗಿರ್ತಕ್ಕಂಥ ದಂಡ ದರ್ಬಾರ್ ತಗೊಂಡು ಡೋಣಿ ಹೆಗ್ಗೇರಿ ಕೆರೆ ಮೇಲೆ ನಿಂತಾಗ ತಾಯಿ ಕನವಾಯಿ ತಂದಿರತಕ್ಕಂಥ ದಂಡ ದರ್ಬಾರ್ ಎಲ್ಲ ಗುರು ಶಿಷ್ಯರೆಲ್ಲ ನೀರನ್ನ ಎದ್ದು ಬರೋ ಟೈಮ್ದಾಗ ಸ್ವಾಮಿ ನಮ್ಮ ದೇವರು ಬಂದನ ಬನ್ನಿರಿ, ದೇವಿ ನಮ್ಮ ದೇವರು ಬಂದನ ಬನ್ನಿರಿ ಅಂತೇಳಿ ಅಲ್ಲಿ ಹಿಡಿದು ಹಾಡ್ಯಾರವರು.
ಹೌದು ಹೌದು. ಅಮ್ಮ ಹಿಂಗೈತಿ
ಇದು ಸತ್ಯದ ಸಿದ್ಧಾಂತ ಐತಿ. ಹೆಂಗಂತ ಕೇಳು.
ಹೆಂಗಪ್ಪ ಅದು?
ಡೋಣಿ ಹೆಗ್ಗೇರಿ ಕೆರೆಯಾಗ ಸ್ವಾಮಿ ನಮ್ಮ ಈ ದೇವರು ಬಂದರ ಬನ್ನಿರಿ ಅಂತಕ್ಕಂಥ ಶಬ್ದ ಹುಟ್ಟಿತು. ಮುಂದ ಮಾಳಿಂಗರಾಯ ಬಳ್ಳಪ್ಪನ ಕಾಲ ಕೀರ್ತಿನ ಹಾಡ ಹಾಡಿದ ನಾವು ಮಾಳಿಂಗರಾಯ ಕವಿತ ಕಟ್ಟನ ಬುಳರಾಯ. ಅಲ್ಲಿದೆ ನಮ್ಮ ಡೋಣಿ ಹಾಡಿಗೆ ಚಾಲು ಅದು.
ಹೌದು ಹೌದು.
ಏನ್ ಮಾತಾಡ್ತೀರಿ? ನಲ್ವತ್ತು ವರ್ಷ ಹಾಡಿರಿ, ಎಲ್ಲಿದ್ದೀರಿ?
ಎಲ್ಲಿ ಇಲ್ಲೇ ಇಲ್ಲೇ ಅದಾರ್ರಿ ಸಂಕ್ರಾಂತದಾಗ.
ನಿಮ್ಮ ಹಾಡು ಎಲ್ಲಿಂದ ಬಂದು ಹೇಳಿದಿ ಮಾಡಿ ಮುಂದಿನ ಸಂದಿಗೆ.
ನಿಮ್ಮ ಹಾಡಿನ ಚಾಲೋದು ನಮ್ಮ ಸ್ವಾಮಿ ನಮ್ಮ ದೇವರ ಬಂದ ಡೋಣಿ ಅಗ್ಗೆಕ್ಕಿರಿಂದ ಆ ಶಬ್ದ ಹುಟ್ಟಿತು. ಮುಂದೆ ಬಳ್ಳಾಪುರ ಕಾಲಕ್ಕಿರ್ತಿಲ್ಲ ಹಾಡ ಹಾಡಿದ ಮಾಳಿಂಗರಾಯ, ಕವಿತೆ ಕಟ್ಟಿದ ಬಳ್ಳರಾಯ, ಮಾಳಪ್ಪ ಏನಾಡಿದ ಸಿಡಿಯಾನ ಮಠದ ಹುನ್ನೂರು ಮಠದಾಗ ರಾಯಿ ಸಕ್ಕರೆ ಮರ ಹುಟ್ಟಿ, ರಾಯಿ ಸಕ್ಕರೆ ಮರಕ್ಕ ಗಿಳಿಗೊಂದೇನ ಟೊಂಗೆಗೊಂದು ಗಿಳಿಗಳು ಕುಟ್ಟಿ,
ಹೌದು ಹೌದು. ಹಾ ಹಾ. ಹೌದು, ಟೊಂಗೆ ಟೊಂಗೆ ಗಿಳಿಗಳು ಕೂತು.
ಟಂಗೆ ಟಂಗೆ ಗಿಳಿಗಳು ಕೂತು.
ಹೌದು
ಇದು ಬೆಳಗಿನ ಹಾಡ. ಪೂರ್ವದಲ್ಲಿ ನಮ್ಮ ಮಾಳಿಂಗರಾಯ ಹಾಡ್ಯಾನ, ಅಲ್ಲಿಂದ ನಮ್ಮ ಡೊಳ್ಳಿನ ಪದಗಳು ಚಾಲು ಆಗ್ಯಾವ. ನಮ್ಮ ಮಾಳಿಂಗರಾಯ ಮಠ ಮಾಡಿ ಇಲ್ಲಿಗೆ ಬಂದಾವ.
ಹೌದು.
ನಿಮ್ಮ ಹಾಡಿಗೆ ನಿಮ್ಮ ಅಮೋಘ ಸಿದ್ಧರ ಮಠ ಮನೆ ಒಳಗೆ ಯಾರಿಂದ ಚಾಲು ಆದವು? ಇದು ಶಿವಸ್ಥಾನ ಅಂದಲ್ಲ ನೀವು.
ಕವಿತೆ ಯಾರು ಕಟ್ರು, ಯಾರು ಪದ ಹಾಡಿದ್ರು ನಿಮ್ಮಲ್ಲಿ?
ಇದು ಡೊಳ್ಳ ನೀವು ಎಲ್ಲಿ ಕುರಿ ಸುಲಿದ್ರಿ, ಎಲ್ಲಿ ಡೊಳ್ಳ ಮಾಡಿ ಬಾರಿಸಿದ್ರಿ ಅದು ಹೇಳ
ಬೇಕಲ್ಲ ಹಿಂಗ
ಹೇಳಿ. ನೀವು ಮುಂದಿನ ಸಂದಿಗೆ ಯಾರು ಅದನ್ನ ಕುರಿ ಸುಲಿದ್ರು, ಯಾರು ಮರಿ ಸುಲಿದ್ರು, ಯಾರು ಡೊಳ್ಳು ಬಡದ್ರು? ಹಾ, ಏನ್ ತೆಗೆದ್ರಿ?
ಹಿಂಗ.
ಯಾರ್ಯಾರು ಮಾತಾಡ್ತಾರೆ ವಿಷಯದಾಗ.
ಹೌದು.
ಇನ್ನೊಂದು ಮಾತು ಹೇಳ್ತಾ ನಿಮ್ಗ,
ಹೆಂಗಪ್ಪ ಅದು?
ನಮ್ಮಪ್ಪ ಹೊಟ್ಟೆ ಒಳಗ ಶಿವಸ್ಥಾನ ಸಾಲ್ ಸತ್ತಿಗೆ ಮೇಲ್ ಕಳ್ಸತ್ತಂತ ಅಂತ ಹೇಳಿದ್ರಿ.
ಹೌದು.
ಪದಮಗೊಂಡ ಕ್ಷುದಯ ರಕ್ಕಸಿಯನ್ನು ಹೊಡೆದ ಐವತ್ತೆರಡು ಬಿರ್ದಾವಳಿ ತಯಾರು ಮಾಡಿ ಬಂಕಾಪುರ ಭೂಮಿಯಾಗ ಇಟ್ಟಿದ್ದ.
ಹೌದು
ಅದೇ ಮುಂದೆ ಬೀರಿದವ್ರ ಅವತಾರದೊಳಗೆ ರೇವಣ ಸಿದ್ಧನ ಕರ್ಕೊಂಡು ಹೋಗಿ ಅವು ಎಲ್ಲ ಐವತ್ತೆರಡು ಬಿರ್ದಾವಳಿ ಎಲ್ಲ ಗಂಗ ಸೀತಾಳ ಮಾಡಿ ತಂದು ಮಾಕು ಮಾವನ ಹಬ್ಬದೊಳಗೆ ಗುರು ರೇವಣ ಸಿದ್ಧ ಹಬ್ಬದಾಗ ನುಡಿಸ್ಯಾರ.
ಹೌದು ಹೌದು ಹೌದು.
ಅವೇ ಬಿರ್ದಾವಳಿಗೆ ಐವತ್ತೆರಡು ನಮ್ಮ ಹಾಲು ಮತ್ತದ ಮಠ ಮನೆಗೆ ಮಾಳಿಗೆ ಸಂತತಿಗೆ ಮತ್ತು ಹಾಲು ಮತಕ್ಕ ಐವತ್ತೆರಡು ಬಿರ್ದಾವಳಿಗೆ ಸುತ್ತದವ. ಈ ಸತ್ಯ ನಮ್ಮ ಮಠ ಮನೆಗೆ ಐವತ್ತೆರಡು ಬಿರ್ದಾವಳಿಗೆ ಪೂರ ಮೆರಿತಾ ನೀನು ಹೋಗಿ ತೋರಿಸ್ತೀನಿ. ನಿಮ್ಮ ಬಿರ್ದಾವಳಿಗೆ ಅಂಕೆ ಸಂಖ್ಯೆಗಳು ಎಟ್ಟದಾವ?
ಬೇಕಲ್ಲ, ಮತ್ತೆ ಯಾರಿಂದ ತಯಾರದವು?
ನಿಮ್ಮ ಬಿರ್ದಾವಳಿ ಅಂಕ ಸಂಖ್ಯೆಗಳು ಎಟ್ಟದಾವ ಮತ್ತ ಎಟ್ಟದಾವ, ಯಾವ್ಯಾವ ಮಠದಾಗ ಅದಾವ?
ಎಷ್ಟರ ಅದಾವು?
ಬಿರ್ದಾವಳಿ ಅಂದ್ರ ಅವು ವಿಷಯ ಹೇಳ್ರಿ. ನಿಮ್ ಬರೇ ಸಾಲ ಸತ್ತಿಗೆ ತಂದಾರ, ಡೊಳ್ಳು ತಂದಾರ, ಕೈಚ ಇವೆಲ್ಲ ಏನು ಇಲ್ಲ. ನೀವು ಹಾಡ್ತೀರಿ ಅಂದ್ರೆ ನಾವು ಕೇಳಂಗಿಲ್ಲ. ನೀವ್ ಏನು ಪ್ರಶ್ನೆ ಕೇಳ್ಬೇಕು ಅದನ್ನ ಕೇಳದ್ ಬಿಟ್ಟು ನೀವು ಎಲ್ಲಾರ ಗುಡ್ಡಕ್ಕೆ ಹಗ್ಗ ಹಾಕಿದ್ರ ನಾ ಅದ್ರ ಬಡ್ಡಾಗ ಅದೀನಿ, ನಾ ಏನ ನಾ ಇದಕ್ಕೆ ಹಿಂದೆ ಹೋಗಮದೀನಿ ನಾ ಏನ.
ಹೌದು ಹೌದು, ಗುಡ್ಡ ತಳಗಿದಾರೆ ನೀವು.
ಹಾ ನೋಡ್ರಿ ಸರ, ಏನು ವಿಷಯ ಮಾತಾಡ್ತೀರಿ ಮಾತಾಡ್ರಿ, ಪವಾಡದ ಬಗ್ಗೆ ಬರ್ರಿ.
ಹೌದು
ನೀವು ಒಂದ್ ಹೆಚ್ಚ ಒಂದು ಕಮ್ಮಿ ಮಾಡಕ್ ಬರ್ಬ್ಯಾಡ್ರಿ ಇಲ್ಲಿ.
ಹೌದು. ಹಾ ಹಾ ಹಾ.
ಒಂದ್ ಹೆಚ್ಚ
ಒಂದು ಕಂಬ ಮಾಡಕ್ ಬರಬಾರ್ದು.
ಮಾಡಕ್ ಬರ್ಬ್ಯಾಡ್ರಿ.
ಹೌದು.
ಇನ್ನೊಂದು ಕೇಳ್ತಾ ಮಾಸ್ತರ್ಗೆ, ಅದಕ್ಕೆ ನಮ್ಮ ಮಾಳಿಗರಿಗಿಂತ ಪೂರ್ವದಲ್ಲಿ ಮುದ್ದಾಯಿ ಮುದ್ದುಗಳು ಹಿಡ್ಕೊಂಡು ನಮ್ಮ ಹಾರವತ್ತಾರ ಬಂದದ.
ಏನಪ್ಪ ಅದು?
ಮುದ್ದಾಯಿ ಮುದ್ದುಗಳಿಗಿಂತ ಮೊದಲಿತ್ತು ಅದು ಕುರುಬ ಜನಾಂಗ.
ಹೌದು
ಕುರುಬ ಜನಾಂಗ ಹೋಗಿ ಹಾಲು ಮತ ಯಾವಾಗ ಅದಕ್ಕೆ ಮುದ್ದಾಯಿ ಮುದ್ದುಗಳು ಹಾಲಿಂದ ಉತ್ಪತ್ತಿ ಆಗಿದ್ದೆ ಅಂದ್ರೆ ಹಾಲು ಮತ ಅಂತಕ್ಕಂಥ ಮತಾಂತರ ಆಯ್ತು.
ಹೌದು ಹೌದು
ಇದು ನಮ್ಮ ಹಾಲು ಮತ ಇತಿಹಾಸ. ಕುರುಬ ಹುಟ್ಟಕ್ಕಿಂತ ಮೊದಲ ಕುಲ ಇಲ್ಲ, ಗೋತ್ರವಿಲ್ಲ.
ಹೌದು ಹೌದು.
ನೀವೆಲ್ಲಿದ್ರಿ ಅವಾಗ?
ಕುರುಬಣ ಅಂತ ಹೇಳ್ಯಾರು.
ಕುರುಬ ಹುಟ್ಟಕ್ಕಿಂತ ಮೊದಲ ಕುಲ ಇಲ್ಲ, ಗೋತ್ರ ಇಲ್ಲ, ಕುರುಬನೇ ಆದಿ ಅಂತೇಳಿ ತಿಂತೀನಿ ಮೌನಪ್ಪ ತನ್ನ ವಚನದೊಳಗೆ ಬರ್ದ ನಾವ.
ಹೌದು ಹೌದು.
ನೀವೇನಿದ್ರಿ? ಇನ್ನೊಂದು ಮಾತು ಕೇಳ್ತಾ ಮಾಸ್ತರ್ನ, ಅಮಾಗ ಸದ್ಗುತ್ತ ಕೈಲಾಸದಿಂದ ಬಂದು ಸರ್ವ ಸಹಿತ ತಗೊಂಡು ಬಂದು ಮುಮ್ಮೆಟ್ಟ ಗುಡ್ಡಕ್ಕೆ ಇಳಿದ
ಏನಪ್ಪ ಅದು? ಹಾ ಹಾ.
ಸೀದಾ ನಡಾಟಿ ನಾಗರಾಯ ಗೌಡನ ಮನಿಗೆ ಹೋಗಿ ಮದ್ವಿ ಆಗತ್ತಿನಂತ ಪದ್ಮಾವತಿನ ನಡಾಟಿ ನಾಗರಾಯ ಗೌಡನ ಮನೆಗೆ ಹೋಗಿ ಹೆಣ್ಣು ಕೇಳಬೇಕಾದ್ರೆ ಅಮೋಘ ಸಿದ್ಧಂದ ಯಾವ ಜಾತಿ?
ಅವಾಗ
ಈಗ ನಾವು ಕೊಗಟ್ನೂರಾಗ ಬಂದೆ ತಿಳ್ಕೊ, ಕೊಕಟ್ನೂರಾಗ ಬಂದೇವಂದ್ರ ನಾವು ಅಂಬಿಗ್ಯಾರ ಸಮಾಜದ ಇತ್ತಂದ್ರ ಅಂಬಿಗ್ಯಾರ ಮನೆಗೆ ನಾವು ಹೆಣ್ಣು ಕೇಳಕ್ ಹೋಗ್ಬೇಕಾಗ್ತದ.
ಹಾ ಹಾ.
ಹಾಲು ಮತ್ತವ್ರಿದ್ರ ಹಾಲು ಮತ್ತು ಮನೆಗೆ ಹೋಗ್ಬೇಕಾಕತಿ.
ಹೌದು ಹೌದು. ನೀವು ಅಂಬಿಗೆ ಇದ್ದಾರ ಮಾತು ಹಂಗಾದ್ರೆ ಹೆಂಗ್ ಕೊಡ್ತಾರೆ?
ಏನು ಸಾಹೇಬರ ಮನೆಗೆ ಹೋಗ್ತೇವ ನಾವು ಹೆಣ್ಣು ಕೇಳಕ?
ಹೆಣ್ಣಾರ ಹೆಂಗ್ ಕೊಟ್ಟಾರ ಮತ್ತ?
ಆ ಅಮೋಘ ಚಂದ ಮತ್ತ ಕೈಲಾಸದಿಂದ ಬಂದು ನಡಾಟಿ ನಾಗರಾಯಗೌಡರ ಮನೆಗೆ ಹೋಗ್ಬೇಕಾದ್ರೆ ಅಮೋಘ ಸಿದ್ಧನ ಜಾತಿ ಅವತ್ತು.
ಬೇಕಲ್ಲ.
ನೀವು ಹಿಂದ ಕೈ ಹಾಕಿರಿ ಅಂದ್ರ ಬಟ್ಟ ಬಿಡಂಗಿಲ್ಲ, ಮುಂದೆ ಬರ್ರಿ ಪವಾಡದೊಳಗ ಅದು ಅಮೋಘ ಸಿದ್ಧಂದು ಅಟ್ಟೆ, ಮಾಳಪ್ಪಂದು ಅಟ್ಟೆ, ಅವರು ಧರ್ಮರು ಅವರು ಧರ್ಮರು ದುಡ್ದಾರ ಒಟ್ಟು ಪಡ್ದಾರ.
ಹಾ.
ಮುಂದಕ್ಕೆ ಮರಿ, ಹಿಂದಕ್ಕೆ ಹೋದ್ರಿ ಅಂದ್ರೆ ಹುದಲಿಗೆ ಬೀಳ್ತೀರಿ.
ಹೌದೌದು. ನಿಮ್ಮ ಚೆಕ್
ಬಾಳ ಕೆಟ್ಟ ಎಂತ ಬಾಳ ಕಟ್ಟಿಟ್ಟಿದೆ ನಾವು.
ಚೆಪ್ ಹಾಕ್ಯಾರ ಗುಡ್ಡಕ್ಕ ಮ್ಯಾಗ ಮ್ಯಾಗ ಹಾಕ್ಯಾರಿ ಅವರು, ತಲೆ ಬಂದಿಲ್ರಿ.
ಹಾ ಕೇಳ್ರಿ, ನಾವೊಂದು ಪ್ರಶ್ನೆ ಕೇಳ್ತಾವ್ರಿ ಪವಾಡದೊಳಗ.
ಏನ್ ಕೇಳ್ಬೇಕಂದ್ರಿ?
ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ ಮದುವೆ ಹಂದರದಾಗಿಂದ ಎದ್ದು ಹೋದ.
ಹೌದ್ ಹೌದ್ ಹೌದ್
ಹೌದಲ್ಲ? ಮದುವೆ ಹಂದರದಾಗಿಂದ ಎದ್ದು ಹೋಗಿ ಜತ್ತ ತಾಲೂಕು ಬೋರ್ಗಿ ಮಲ್ಲಪ್ಪನ ಕಟ್ಟಿ, ಗಾಣಿಗೇರ ಮಲ್ಲಪ್ಪನ ಕಟ್ಟಿ ಮೇಲೆ ಕೂತಿದ್ದ.
ಹೌದ್.
ಮಲ್ಲಪ್ಪ ದಿನ ಗಾಣ ಹೊಡೆದ್ರು ಒಂದು ಟೀಣು ತುಂಬುತ್ತಿದ್ರ ಅವನು, ಅಂದ್ರೆ ಒಂದು ಬ್ಯಾರಲ್ ತುಂಬುತ್ತಿದ್ರ.
ಹಾ
ದಿನ ಗಾಣ ಹೊಡಿತಿದ್ದ ಎತ್ಲೆ ಮಲ್ಲಪ್ಪ, ಗಾಣಿಗೇರ ಮಲ್ಲಪ್ಪ ಒಂದು ಬ್ಯಾರಲ್ ತುಂಬುತ್ತಿದ್ರ.
ಹಾ ಹಾ ಹಾ
ಅವತ್ತಿನ ದಿವಸ ಸಿದ್ಧ ಪುರುಷ ಮಲಕಾರ ಸಿದ್ಧ ಅವನ ಕಟ್ಟಿ ಮೇಲೆ ಗೊತ್ತಾರ ಕೂತಿದ್ದ. ಆ ಪವಾಡ ಪುರುಷ ಕುಟ್ಟಿದ ಒಂದು ಪವಾಡ ಅವನ ಕಾಲ್ಗುಣದಿಂದ, ಅವನ ಕೃಪಾ, ಅವನ ನೆರಳದಿಂದ ಅವತ್ತಿನ ದಿವಸ ಹತ್ತು ಟೀಣಿ ಎಣ್ಣೆ ಹೊಡೆತು.
ಹಾ ಹಾ. ಹೌದು ಹೌದು. ಅವನ ಆಶೀರ್ವಾದದಿಂದ.
ಹಾ, ಅವಾಗ ಗಾಣಿಗೇರ ಮಲ್ಲಪ್ಪ ಹೊರಗೆ ಬಂದ ಗಾಬರಿಯಾಗಿ, ದಿನಂಪ್ರತಿ ಒಂದು ಬ್ಯಾರಲ್ ತುಂಬುತ್ತಿದ್ರೆ ಎಣ್ಣೆ ಇವತ್ತು ಹತ್ತು ಬ್ಯಾರಲ್ ತುಂಬೈತಿ ಅಂದ್ರ ಏನ್ ವಿಚಿತ್ರ ತಿಳ್ಕೊಂಡು ಅಟ್ಟೆ ಕಾಳು ಹಾಕ್ತಿದ್ದ.
ಹಾ ಹಾ. ಹೌದು
ದಿನಂಪ್ರತಿ ಅಟ್ಟೆ ಕಾಳು ಹಾಕ್ತಿದ್ದ, ಒಂದೇ ಬ್ಯಾರಲ್ ಹಾಕಿತ್ತು, ಅಟ್ಟೆ ಕಾಳು ಹಾಕಿ ಹತ್ತು ಬ್ಯಾರಲ್ ಎಣ್ಣೆ ಹೊಂಟೈತಿ.
ಹೌದು ಹೌದು ಹೌದು.
ಬಂದು ಹೊರಗೆ ನೋಡಿದ್ರಾಗ ಒಬ್ಬ ಜಟಾಧಾರಿ ಮಹಿಮಾ ಪುರುಷ, ಸಿದ್ಧಿ ಪುರುಷ, ಸಿದ್ಧರ ಮಗ ಬಂದು ಕಟ್ಟಿ ಮೇಲೆ ಕೂತಾನ. ಬಂದು ಕೇಳಿದೆಪ್ಪ ಯಾವ್ರ ಅವತ್ತು ಕೇಳಿದಾಗ, ನಾನು ಮುಮ್ಮೆಟ್ಟ ಗುಡ್ಡದ ಅಮೋಘ ಸಿದ್ಧ ಮುತ್ತನ ಮೊಮ್ಮಗ ಇದ್ದಿದ್ದ, ನಾನು ಗುಡ್ಡದ ಮುತ್ತನ ಮೊಮ್ಮಗ ಇದ್ದಿದ, ನಾ ಹಿಂಗ ನಾಡು ಸಂಚಾರಕ್ಕಾಗಿ ಹೊಂಟಿನಪ್ಪ ಅಂತಂದಾಗ, ಯಪ್ಪ ನೀ ನಮ್ಮ ಮನ್ಯಾಗ ತೋಡ ದಿನ ಇರ್ಬೇಕಂತ ತಿಳ್ಕೊಂಡು ಅವನಿಗೆ ಆ, ವಿನಂತಿ ಮಾಡ್ಕೊಂಡು ತನ್ನ ಮನ್ಯಾಗ ಎಷ್ಟೋ ದಿನ ಇಟ್ಟುಕೊಂಡ.
ಮೊಮ್ಮಗ. ಹೌದು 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 ಹೌದು.
ಯಾರು?
ಗಣಿಯರ ಮಲ್ಲಪ್ಪ.
ಗಾಣಿಗೆರೆ ಮಲ್ಲಪ್ಪ.
ಹೌದು.
ಯಾವಾಗ ಮಲಕಾರ ಸಿದ್ಧ ಅವ್ರ ಮನ್ಯಾಗ ವಾಸ ಮಾಡ್ದ, ಕೆಲವೊಂದ ದಿವಸ ಅವನಿಗೆ ಬಹಳ ದೊಡ್ಡ ಶ್ರೀಮಂತಿಕೆ ಬಂತು.
ಹಾ.
ನಂತರ ಮಲಕಾರ ಸಿದ್ಧಿನಿಂದ ಅವರಿಗೆ ಒಂದು ಅಡ್ಡೆಸರು ಬಂತು.
ಮಲಕಾರ್ಸಿದ್ರಿಂದ
ಏನ್ ಅಡ್ಡೆಸರು ಬಂತು? ಕರಿಯಾಗೊಳತ್ ಅಡ್ಡೆಸರು ಬಂತು ಅವ್ರು.
ಕರಿಯಾಗಳು.
ಆ ಕರಿಯಾಗೊಳತ್ ಅಡ್ಡೆಸರು ಬರ್ಲಿಕ್ಕೆ ಕಾರಣ ಏನು?
ಹಾ ಹಾ ಇದಾನ್ ಬಿರ್ನಿ ಐತ್ರಲ್ಲ.
ಇಂಥವ್ ಕೇಳ್ರಿ, ಹುಡ್ಕಾಡಕ್ ಬರ್ತದೆ.
ಹೌದು. ಸಿಗ್ತದೆ.
ನಾವೆಲ್ಲಿ ಸ್ವಾಮಿ ನಮ್ಮ ದೇವ್ರ ಬಂದೇವಿ, ನೀವೆಲ್ಲಿ ಸ್ವಾಮಿ ನಮ್ಮ. ಒಮ್ಮೆ ಹೇಳ್ತಾರ ನಾರದ ಶಿವ ಡೊಕೊಂಡ್ ಕೂತಿದ್ದ, ಈ ಜಗತ್ತಕ್ಕೆಲ್ಲ ಬರಗಾಲ ಬಿದ್ದಿತ್ತು, ಪರಮಾತ್ಮ ಡೊಕೊಂಡ್ ಕೂತಿದ್ದ, ಪಾರ್ವತಿ ಕರ್ಕೊಂಡು ನಾರದ ಹೋದ ಹುಡ್ಕಾಡ್ಕೊತ ಶಿವ ಅವಾಗ ಎದ್ದು ಬರೋ ಟೈಮ್ದಾಗ ನಾರದ ಸ್ವಾಮಿ ನಮ್ಮ ದೇವರು ಬಂದ ಅಂತ ಒಮ್ಮೆ ಒಬ್ರು ಹೇಳ್ತೀರಿ ನೀವೇ, ಅಮೋಕ್ಷ ಮಠ ಮನ್ಯಾಗ ಹೇಳ್ತೀರಿ ನೀವೇ. ಈಗ ಹೇಳ್ತೀರಿ ಅಮೋಘಸಿದ್ಧ ಕೈಲಾಸದಿಂದ ಬರೋದ್ನ ಪರಮಾತ್ಮ ಬರಾಗ ಸ್ವಾಮಿ ನಮ್ಮ ದೇವರು ಬಂದಾರ.
ಹ್ಮ್.
ಏನ್ ನಮನಿ ನಮನಿ ಹೇಳ್ತಾರೆ.
ಏನ್ ಹಂಗ ಹಂಗಿಲ್ಲ, ನೆನಪಾದಾಗ ಒಂದೊಂದು ನೆನಪಾದಾಗ ಒಮ್ಮೆ ಹೇಳ್ತಾರಲ್ಲ.
ಹಂಗಲ್ಲ ಸರ, ವಿಷಯ ನೀವೇನು ಮಾತಾಡ್ತೀರಿ ಅದು ಪವಾಡದ ರೂಪದಲ್ಲಿ ಬರಬೇಕು, ಕರೆ ವ್ಯತ್ಯಾಸದ ರೂಪದಲ್ಲಿ ಬರಬೇಡ.
ಹಂಗಾರ ಇವ್ರು. ಹೌದು.
ಗೊತ್ತಾಯ್ತು ನಾ ಹೇಳುದು?
ಹೌದು, ಗೊತ್ತಾಯ್ತು.
ವ್ಯತ್ಯಾಸ ಬೇರೆ, ಪವಾಡಗಳು ಬೇರೆ.
ಹೌದು ಹೌದು.
ನೀವು ವ್ಯತ್ಯಾಸ ತಂದು ಮಾತಾಡಿದ್ರೆ ನಾ ವ್ಯತ್ಯಾಸ ತಂದು ಮಾತಾಡಿದ, ನಾ ವ್ಯತ್ಯಾಸ ಮಾತಾಡವಲ್ಲ.
ಹಾ ಹಾ.
ನೀವು ವ್ಯತ್ಯಾಸ ಮಾಡಿದ್ರೆ ನಾನು ವ್ಯತ್ಯಾಸ ಮಾತಾಡ್ತಿ. ದೇವರಗಳಲ್ಲಿ ಹಾ ಅವರಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಐತೆ ಜಗತ್ತದ್ರಾಗ ಕೋಟ್ಯಾನ್ ಕೋಟಿ ಜನ ಬಾಗ್ತಿರ್ತದೆ ದೇವರಲ್ಲಿ.
ಹೌದು ಹೌದು.
ನೀವು ಹಂಗ ಸುಲಭವಾಗಿ ಮಾತಾಡೋದಲ್ಲ. ನೀವು ಹೇಳ್ರಿ, ನಮ್ಮಲ್ಲಿ ಸ್ವಾಮಿ ನಮ್ಮ ದೇವರು ಬಂದ ಡೋಣಿ ಹಂಗೇರ್ ಕೆರೆ ಹುಟ್ಟ್ಯದ, ನಂತರ ಸಿಡಿಯಾನ ಮಠದೊಳಗ ಮಾಳಿಂಗರಾಯ್ ಬೆಡಗಿನ ಹಾಡು ಹಾಡ್ತದ, ಬುಳ್ಳಪ್ಪ ಕವಿತೆ ಕಟ್ಟಿದ. ಅಲ್ಲಿಂದ ನಮ್ಮ ಡೊಳ್ಳಿನ ಪದ ಚಾಲು ಆಗ್ಯಾವ. ಅದು ಮಾರ್ಗ ರೂಪದಿಂದ ನಮ್ಮ ಡೊಳ್ಳಿನ ಪದ ಚಾಲು ಆಗಿ ನಾವು ಹಾಡ್ಕೊತ ಹೊಂಟಿದ್ದೀವಿ.
ಹೌದು ಹೌದು.
ನಿಮ್ಮಲ್ಲಿ ನಿಮ್ಮ ಗುರು ಮಾರ್ಗ ಆಡಿಲ್ಲ, ನೀವು ಮೋಕ್ಷದ ಮಾರ್ಗ ಅಂದ್ರಿ. ಯಾವ ಆಧಾರ ಮೇಲೆ ಮಾರ್ಗ ಅಂದ್ರಿ? ಮತ್ತೆ ನಿಮ್ಮ ಡೊಳ್ಳಿನ ಹಾಡಿಕೆ ಯಾರ್ಲಿಂದ ಚಾಲು ಅದು?
ಹಾ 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 ಬೇಕಲ್ಲ.
ನೀವು ಹೇಳ್ರಿ ಮುಂದಿನ ಸಂದಿಗೆ ಹೇಳಿ ಜನ ತಾಳಿ ಕೊಡ್ತದ್ರ ಅವ್ರು ಹೇಳ್ದಾಗ ನಾ ಕೇಳ್ತ.
ಹೌದು, ಎಲ್ಲ ಹಿರಿಯರ ಮ್ಯಾಗ ಬಿಟ್ಟಿದ್ದು.
ಹೌದ? ಹಾ, ಇರ್ಲಿ.
ಹೌದು
ಈ ನಾಲ್ಕು ಪದ್ಯನ ಹಾಡಿ ಬಾಳ ಮಾತಾಡಿ ಜನಕ್ಕೆ ಬೇಸರ ಆಗೋದು ಬೇಡ.
ಹೌದು. ವಾಚಾಲಕ್ಕೆ ಹೋಗ್ಬೇಡ್ರಿ, ಒಟ್ಟು ಹಗದ ಹೇಳ್ತು.
ಆಯ್ತು, ಮುಗಿಸ್ಲಾಕತ್ತೀನಿ ಕಾಕ, ಮತ್ ನೀಟ್ ಕೈ ಮಾಡಿ ನಂಗೆ ಸ್ವಲ್ಪ ಹೇಳ್ದನ.